ನಮ್ಮ MP ಕೂತ್ಕೊಂಡು ಸವಿನಯವಾಗಿ ಏನು ನಮ್ಮ ನಾಯಕರು ಪ್ರಚಾರ ಭಾಷಣದಲ್ಲಿ ಮಾಡ್ತಾರೆ. ಎಲ್ಲರೂ ದಯವಿಟ್ಟು.
ಹಮ್ಮಿಕೊಂಡು.
ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ಗಣ ಗಂಗಾಧರ ಶಂಕರ ಕರುಣಾಕರ, ಮಾಮವ ಭವಸಾಗರ ತಾರಗ. ಗಂಗಾಧರ ಶಂಕರ ಕರುಣಾಕರ, ಮಾಮವ ಭವಸಾಗರ ತಾರಗ. ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ನಿರ್ಗುಣ ಪರಬ್ರಹ್ಮ ಸ್ವರೂಪ, ನಿರ್ಗುಣ ಪರಬ್ರಹ್ಮ ಸ್ವರೂಪ, ಗಮ ಗಮ ಭೂತ ಪ್ರಪಂಚ ರಹಿತ, ನಿರ್ಗುಣ ಪರಬ್ರಹ್ಮ ಸ್ವರೂಪ, ಗಮ ಗಮ ಭೂತ ಪ್ರಪಂಚ ರಹಿತ, ನಿಜ ಗುಣ ನಿಹಿತ ನಿತಾಂತನಂದ, ನಿಜ ಗುಣ ನಿಹಿತ ನಿತಾಂತನಂದ, ಆನಂದ ಅತಿಶಯ ಅಕ್ಷಯಲಿಂಗ, ಆನಂದ ಅತಿಶಯ ಅಕ್ಷಯಲಿಂಗ. ಶಂಭೋ ಶಿವ ಶಂಭೋ ಸ್ವಯಂಭೋ, ಹರ ಹರ ಮಹಾದೇವ ಶಂಭೋ ಶಂಕರ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ಬಂ ಬಂ ಭೋ. ಪಾರಿಯ ದರ್ಪ ಪೇರಿಯ ಇಪ್ಪತ್ತೇರಿಯ ಪರ ದಿಕ್ಪೂರ ಪರ ಕರ್ಪೂರ ಪರ ಅರ್ಪಿಂಚು ಶಂಕರ. ಶಿವ ಶಿವ ಶಂಕರ ಹರ ಹರ ಶಂಕರ ಶಂಕರ ಜಯ ಜಯ ಶಂಕರ ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಣಯ ಭಯಂಕರ ದಿಗಿರಾರ. ಓ ಪರಮೇಶ್ವರ ಕರ, ಓ ನಿಖಿಲೇಶ್ವರ ಓ ನಿಂದೇಶ್ವರ ಪರ ಕಾರಾರ ಓ ನಂದೇಶ್ವರ.
ದಯವಿಟ್ಟು ಒಂದು ನಿಮಿಷ, ದಯವಿಟ್ಟು ವೇದಿಕೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಬನ್ನಿ. ಜ್ಯೋತಿ ಬೆಳಗಿಸುವ ವೇದಿಕೆಯಲ್ಲಿ ಅಲಂಕರಿಸಿರ್ತಕ್ಕಂಥ ನಮ್ಮ ಮುಳಬಾಗಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರಿಗೆ ಈ ವೇದಿಕೆಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಮಾಜಿ ಲೋಕಸಭಾ ಸದಸ್ಯರಾಗಿ ಹಾಗೆಯೇ ನಮ್ಮ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ರಾಜೇಂದ್ರಹಳ್ಳಿ, ಬೈರಕೂರು, ಅಂಬ್ಲಿಕಲ್ಲು.
ಸೆಗ್ಮೆಂಟ್ 5 ಪಂಚಾಯಿತಿಗಳ ಈ ಸಭೆಗೆ ಆಗಮಿಸಿರುವಂತಹ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಿಮ್ಮ ನೆಚ್ಚಿನ ಎಲ್ಲ ನಮ್ಮ ಶಾಸಕರು ಆಗಿರುವಂತಹ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತು ಈ ಭಾಗದ ನಮ್ಮ MP ಸಾಹೇಬ್ರಂತ ಮುನ್ಸ್ವಾಮಣ್ಣವರೇ, ನಮ್ಮ ಅಧ್ಯಕ್ಷರಂತ ನಾಗರಾಜ್ ಅವರೇ ಮತ್ತು ಎಲ್ಲ ಇರುವಂತ ನಮ್ಮ JDS ಮತ್ತು ಬಿಜೆಪಿ ಮುಖಂಡಗಳೇ, ಎಲ್ಲ ಪಂಚಾಯಿತಿಯಿಂದ ಬಂದಂತ JDS ಮತ್ತು ಬಿಜೆಪಿ ಮುಖಂಡಗಳೇ, ಈ ದಿನ ಒಂದು ಹೇಳ್ಬೇಕಾದ್ರೆ ಈ ಲೋಕಸಭಾ ಎಲೆಕ್ಷನ್ ಬಂದಿದೆ. ಇವತ್ತು ನಿಮ್ಮಲ್ಲಿ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ. 25,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿರುವಂತ ಕುಮಾರಣ್ಣ ಅವರ ಸೌಲಭ್ಯ ಪಡೆದಿರೋರು ಎಷ್ಟು ಜನ ಇದೀರಿ ಅಂತ ಎತ್ತಿ ನೋಡೋಣ. ಇಲ್ಲಿ 25,000 ಕೋಟಿ ಯಾರು ಕುಮಾರಣ್ಣ ಅವರು ಇವತ್ತು ಮಾಡಿದ್ರು, ಇದರ ಭಾಗವಾಗಿ ಇವತ್ತು ನಿಮ್ಮ ಸಿದ್ದರಾಮಣ್ಣ ಅವ್ರು ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾ ನಿಮ್ಗೆ? ಸಿದ್ದರಾಮಣ್ಣ ಅವ್ರು ಮಾಡ್ತಾ ಇದಾರೆ, ನೀವು ಒಂದು ಬೋರ್ ಹಾಕಿದ್ರೆ ಹಳ್ಳಿಗಳಲ್ಲಿ ಒಂದು ಬೋರ್ ಹಾಕಿದ್ರೆ ನಾವು ಮುಂಚೆ 25,000 ರೂಪಾಯಿ ಕೊಟ್ಟು ನಾವು ಟ್ರಾನ್ಸ್ಫಾರ್ಮರ್ ಎಲ್ಲ ತಗೊಂಡ್ಬಂದು ಅವರೇ ಹಾಕುವಂತ ವ್ಯವಸ್ಥೆ ಇತ್ತು. ಈ ದಿನ 2.5 ಲಕ್ಷ ಖರ್ಚಾಗುತ್ತೆ ನೀವೇನಾದ್ರೂ ಬೋರ್ ಹಾಕಿದ್ರೆ. ಇವತ್ತು ನಿಮ್ಮ ಹತ್ರ ತಗೊಂಡು ಬಾಕಿಗಳು ಕೊಡ್ತಾ ಇದ್ದಾರೆ ಅಷ್ಟೇ. ಇಲ್ಲಿ ಇವತ್ತೆಲ್ಲ ಹೇಳ್ತಾ ಇದ್ದಾರೆ. ನಿನ್ನೆ ನಮ್ಮ HD ದೇವೇಗೌಡರು ಮತ್ತೆ ನಿಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿ ಅವರು ಒಂದು ಭಾಷಣ ಮಾಡ್ತಾ ಇದ್ರು ಮೈಸೂರಲ್ಲಿ. ದೇವೇಗೌಡರು ಹೇಳ್ತಾ ಇದ್ರು, ನಾನ್ ತಪ್ಪು ಮಾಡಿದೆ, ನನ್ನ ಮಂಡ್ಯಲ್ಲಿ ಬುದ್ಧಿ ಇರ್ಲಿಲ್ಲ ಅಂತ ಟಿವಿಯಲ್ಲೆಲ್ಲ ನೋಡ್ತಾ ಇರ್ಬೋದು. ನನ್ನ ಮಂಡ್ಯಲ್ಲಿ ಇಷ್ಟು ಬುದ್ಧಿ ಕೊಡ್ಲಿಲ್ಲ, ದೇವ್ರು ಈ ಬುದ್ಧಿ ಕೊಟ್ಟಿದ್ದು ಇವಾಗ. ಇಂತಹ ಮಹಾನ್ ವ್ಯಕ್ತಿ ನರೇಂದ್ರ ಮೋದಿ ಈ ದೇಶದಲ್ಲಿ ಇದುವರೆಗೂ ಬಂದಿರೋ ಯಾವ ಪ್ರಧಾನಮಂತ್ರಿನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಈ ದಿನ ಆಯುಷ್ಮಾನ್ ಭಾರತದಲ್ಲಿ ಏನಿದೆ ನೋಡಿ, ಯಾವ ಮುಸ್ಲಿಂ ಬಾಂಧವರು ಅಂತ ನೋಡ್ತಾ ಇಲ್ಲ, ಕ್ರಿಶ್ಚಿಯನ್ ಬಾಂಧವರು ಅಂತ ನೋಡ್ತಾ ಇಲ್ಲ, ಯಾವ SC ಅಂತ ನೋಡ್ತಾ ಇಲ್ಲ, ಎಲ್ರಿಗೂ ಅನುಕೂಲ ಆಗುವಂತದ್ದು ಆಯುಷ್ಮಾನ್ ಭಾರತ್.